ಕಣ್ಮುಚ್ಚಿ, ಕಣ್ಮುಚ್ಚಿ. ಓಂ ಮಿತ್ರಾಯ ನಮಃ. ಹಿರಣ್ಮಯೇನ ಪಾತ್ರೇಣ ಸಸ್ಯಶಾಪಿಹಿತಂ ಮುಖಂ ತತ್ವಂ ಪೂಷಣಂ ಅಪಾರಣಂ ಸತ್ಯಧರ್ಮಾ ಹಿ ದುಷ್ಟಹೇ. ಓಂ ಹ್ರೀಂ ಮಿತ್ರಾಯ ನಮಃ. ಓಂ ರೂಂ ಖಗಾಯ ನಮಃ. ಓಂ ಭಾನವೇ ನಮಃ. ಓಂ ರಹ ಭಾಸ್ಕರಾಯ ನಮಃ. ಓಂ ಆದಿತ್ಯಾಯ ನಮಃ. ಓಂ ಸೂರ್ಯಾಯ ನಮಃ. ಓಂ ಭಾಸ್ಕರಾಯ ನಮಃ. ಓಂ ಪೂಷ್ಣೇ ನಮಃ. ಓಂ ಸವಿತ್ರೇ ನಮಃ. ಓಂ ಹಿರಣ್ಯಗರ್ಭಾಯ ನಮಃ. ಓಂ ಮರಿಚಯೇ ನಮಃ. ಓಂ ರಹ ಭಾಸ್ಕರಾಯ ನಮಃ. ಓಂ ಸವಿತ್ರ ಸೂರ್ಯನಾರಾಯಣಾಯ ನಮಃ. ಓಕೆ, ಮನಸ್ಸಿನಲ್ಲಿ ದೇವಾನು ದೇವತೆಗಳ ದೇವ ಸೂರ್ಯದೇವ ನಿನಗೆ ಶತಕೋಟಿ ನಮಸ್ಕಾರಗಳು. ನಮ್ಮ ಜೀವನದಲ್ಲಿ ಬಂದೊದಗುವಂತಹ ಎಲ್ಲ ಸಂಕಷ್ಟಗಳನ್ನು ದೂರ ಮಾಡಿ ನಮಗೆ ಒಳ್ಳೆಯ ವಿದ್ಯೆ, ಬುದ್ಧಿ, ಒಳ್ಳೆಯ ಜ್ಞಾನ ಸಂಪತ್ತನ್ನು ಕರುಣಿಸು. ಬೆಳಗಿನ ಶುಭೋದಯದೊಂದಿಗೆ ಸೂರ್ಯ ನಮಸ್ಕಾರವನ್ನು ಮಾಡೋದ್ರ ಮೂಲಕ ನಾನು ನಿನಗೆ ಶಿರಬಾಗಿ ನಮಿಸುತ್ತಿದ್ದೇನೆ. ಆ ರೀತಿಯಲ್ಲಿ ಈಗ ನಾವುಗಳು ಮನಸ್ಸಿನಲ್ಲಿ ಬೇಡಿಕೊಂಡು, ನಾನು ಹೇಳ್ತೀನಿ, ಪ್ರತಿಯೊಂದು ಹಂತದಲ್ಲಿ ಕೂಡ ಸೂರ್ಯ ನಮಸ್ಕಾರ ಮಾಡುವಾಗ ನೀವೇನು ಸೂರ್ಯದೇವನ ಹತ್ರ ಬೇಡ್ಕೊಳ್ತೀರಿ, ನಿಮ್ಮ ಜೀವನದ ಸಂಕಷ್ಟಗಳು ಹಂಡ್ರೆಡ್ ಪರ್ಸೆಂಟ್ ದೂರ ಆಗ್ತದೆ. ನಿಮ್ಮ ಮನಸ್ಸಿಗೆ ನೋವಾಗಿರ್ಬೋದು, ದೇಹಕ್ಕೆ ಏನಾದರೂ ರೋಗ ಬಂದಿರ್ಬೋದು, ಅದೆಲ್ಲದೂ ಕೂಡ ದೂರ ಆಗಿ ಒಳ್ಳೆಯ ಮನಸ್ಸು, ಒಳ್ಳೆಯ ದೇಹ, ಒಳ್ಳೆಯ ಆನಂದಮಯ ಜೀವನವನ್ನು ಮಾಡಲಿಕ್ಕೆ ಈ ಸೂರ್ಯ ನಮಸ್ಕಾರ ನಿಮಗೆ ಹೆಲ್ಪ್ ಆಗ್ತದೆ. ಓಕೆ, ಕೈ ಉಜ್ಜಿ ಆ ಶಾಖವನ್ನು ಮುಖಕ್ಕೆ ಸ್ಪರ್ಶನೆ ಮಾಡ್ಕೊಳ್ಳಿ. ಈಗ ನಾವು ಒಂದು ಬಾರಿ ಸೂರ್ಯ ನಮಸ್ಕಾರವನ್ನು ಅಭ್ಯಾಸ ಮಾಡೋಣ. ಓಕೆ, ನಮಸ್ಕಾರ ಮುದ್ರೆ, ಪೊಸಿಷನ್ ಇದು ಒನ್, ಇದು ಸ್ಥಿತಿ ಟೂ. ಎರಡು ಕೈ ಮೇಲೆತ್ತಿ, ಎರಡು ಕೈ ಮೇಲೆತ್ತಿ, ಪೂರಾ ಎರಡು ಕೈಗಳ ಜೊತೆಗೆ ಹಿಂಗೆ. ನನ್ನ ಕೈಯಲ್ಲಿ ಮೈಕ್ ಇದೆ, ನಾವು ಒಂದ್ ಕೈ ಏನ್ ತೋರಿಸ್ತೀನಿ ಅದೇ ಪ್ರಕಾರ ಮಾಡ್ಬೇಕು. ಟೂ, ತ್ರೀ, ಉಸಿರು ಬಿಡ್ತಾ ಮುಂದೆ ಬಾಗಿ, ಉಸಿರು ಬಿಡ್ತಾ ಮುಂದೆ ಬಾಗಿ, ಉಸಿರು ಬಿಡ್ತಾ ಮುಂದೆ ಬಾಗಿ. ತ್ರೀ, ಫೋರ್, ಒಂದ್ ಕಾಲು ಹಿಂದೆ, ಒಂದ್ ಕಾಲು ಮುಂದೆ, ಎರಡು ಕೈಗಳು ಆ ಕಾಲ್ ಕಾಲಿನ ಪಕ್ಕ ಮಧ್ಯೆ ಇರಬೇಕು.
ಫೈವ್, ಒಂದು ಕಾಲು ಹಿಂದೆ. ಇನ್ನೊಂದು ಸಿಕ್ಸ್ ಬರ್ಬೇಕು, ನೆಲ ಇದೆಯಲ್ಲ. ಸೆವೆನ್, ಮತ್ತೆ ಕಾಲು ಮುಂದೆ. ಏ ಇಟ್ಕೊಳ್ಳೋ, ಕಾಲು ತಗೊಂಡೋಗಿ ಹಿಂದೆ ಹೋಗಿ. ಹಾ, ಭುಜಂಗಾಸನ ಮಾಡಿ, ಈ ತರ ಮಾಡ್ಬೇಕು ಭುಜಂಗಾಸನ. ಮತ್ತೆ ಭೂಧರಾಸನ, ಭೂಧರಾಸನ, ಭೂಧರಾಸನ. ಮತ್ತೆ ಬಲಗಾಲ್ ಮುಂದೆ, ಬಲಗಾಲ್ ಮುಂದೆ, ಒಂದ್ ಕಾಲ್ ಮುಂದೆ ಇಡಿ. ಏಕಪಾದ ಪ್ರಣಿಪತಾಸನ, ದ್ವಿಪಾದ, ಮತ್ತೊಂದ್ ಕಾಲ್ ಮುಂದೆ ಪಾದಾಸ್ತಾಸನ ಸ್ಥಿತಿ. ಈಗ ಮಾಡಿ ನೋಡೋಣ ಪಾದಾಸ್ತಾಸನ. ಪಾದಾಸ್ತಾಸನ ಮುಂದೆ ಬಾಗಿ. ಓಕೆ, ಈಗ ನೇರವಾಗಿ ಅರ್ಧ ಚಕ್ರಾಸನ, ಪೂರಾ ಅರ್ಧ ಚಕ್ರಾಸನ. ಎರಡು ಕೈ ಹಿಂದಕ್ಕೆ ಬೆಂಡ್ ಆಗ್ಬೇಕು. ಮತ್ತೆ ನಮಸ್ಕಾರಾಸನ ಮುದ್ರ, ನಮಸ್ಕಾರಕ್ಕೆ ಬನ್ನಿ. ಇದು ಯಾವುದು ಸೂರ್ಯ ನಮಸ್ಕಾರದಲ್ಲಿ ಅಂತ ಒಂದು ಹತ್ತು ಕೌಂಟಿಂದು. ಈಗ ನೀವೇ ಮಾಡ್ತೀರಾ? ಸಾಷ್ಟಾಂಗಾಸನ ಒಂದು ಬಿಟ್ಟರೆ ನಾನು ಕೌಂಟ್ ಹೇಳ್ತಾ ಹೋಗ್ತೀನಿ, ಮಾಡಿ. ಓಕೆನಾ? ಪೊಸಿಷನ್ ಒನ್, ನಮಸ್ಕಾರ ಮುದ್ರೆ, ನಮಸ್ಕಾರ ಮುದ್ರೆ. One, two, very good. Three, very good. Four, ಒಂದು ಕಾಲು ಹಿಂದೆ ಮುಂದೆ, ವೆರಿ ಗುಡ್. ಫೈವ್, ಮತ್ತೊಂದು ಕಾಲು ಹಿಂದೆ. ಹಾ, ಸಿಕ್ಸ್ ಬಿಟ್ಟು ಸೆವೆನ್ ಹೇಳ್ತೀನಿ, ಭುಜಂಗಾಸನ ಮಾಡಬೇಕು, ಸಾಷ್ಟಾಂಗಾಸನ ಇರೋದಿಲ್ಲ. ಸೆವೆನ್, ಲೇ ಭುಜಂಗಾಸನ ಹಾ ಅಲ್ಲಿ ಮಾಡಿದಾರೆ ನೋಡಿ ಮುಂದೆ. ಅವನು ಯಾರು ಹೇಳೋನು? ಭುಜಂಗಾಸನ ಮಾಡಬೇಕು. ಮುಖ ಮುಂದೆ ನೋಡಿ, ಕೋಬ್ರಾ ಪೊಸಿಷನ್. ಬೇ ಬೆಂಡ್ ಮಾಡಮ್ಮ. ಸಿಕ್ಸ್, ಸೆವೆನ್, ಆಮೇಲೆ ಅದು ಏಯ್ಟ್ ಅದು. ಸೆವೆನ್, ಹಾ ಏಯ್ಟ್. ಈಗ ಭೂಧರಾಸನ, ಕಾಲು ಹಾ ಬೆಂಡ್ ಆಗ್ಬೇಕು. ಏಯ್ಟ್, ನೈನ್, ಆಮ್ಯಾಗ ಏಕಪಾದ ಪ್ರಣಿಪತಾಸನ. ನೈನ್, ಒಂದ್ ಕಾಲು ಮುಂದೆ ಒಂದ್ ಕಾಲು ಹಿಂದೆ, ಏಕಪಾದ ಪ್ರಣಿಪತಾಸನ. ಟೆನ್, ಹಸ್ತಪಾದಾಸನ, ಹಸ್ತಪಾದಾಸನ. ಕಾಲ ಹತ್ರ ತಮ್ಮ ಎರಡು ಮುಂದೆ ಬಾಗಿ, ಮುಂದೆ ಬಾಗಿ, ಹಸ್ತಪಾದಾಸನ ಮುಂದೆ ಬಾಗಲೇ. ನೈನ್, ಟೆನ್, ಮೇಲೆ ಮೇಲೆ ನಮಸ್ ಊರ್ಧ್ವಾಸನ. ಟ್ವೆಲ್ವ್, ರಿಲ್ಯಾಕ್ಸ್. ಈಗ ಕಂಟಿನ್ಯೂ. ನಾನೇನು ಹೇಳಲ್ಲ, ಮಧ್ಯೆ ಮಧ್ಯೆ ನೀವು ಸ್ಪೀಡ್ ಮಾಡಬೇಕು. ಇಲ್ಲಿ ನಾನು ಕೌಂಟ್ ನಂಬರ್ ಸಾಷ್ಟಾಂಗಾಸನದಲ್ಲಿ ಸಿಕ್ಸ್ ಹೇಳೋದ, ಡೈರೆಕ್ಟ್ ಸೆವೆನ್ಗೆ ಹೋಗ್ತೀನಿ. ಸೆವೆನ್ಗೆ ಹೋದ್ನಿ ಅಂದ್ರೆ ಭುಜಂಗಾಸನ ಮಾಡ್ಬೇಕು ನೀವು ಅಷ್ಟೇ. ಮಾಡ್ತೀರಾ? ವೆರಿ ಗುಡ್, ಚೆನ್ನಾಗಿ ಮಾಡಿದ್ರಿ, ಪರವಾಗಿಲ್ಲ. ಪೊಸಿಷನ್, ನಮಸ್ಕಾರ ಸಮುದ್ರ. Two, three, four, five, seven, Bhujangasana, Bhujangasana. Yes, good, correct ಇದೆ, ಕರೆಕ್ಟ್ ಇದೆ, ಕರೆಕ್ಟ್ ಇದೆ. ತಪ್ಪು ಮಾಡಿದಾಗ ಒಬ್ರೊಬ್ರು ನೋಡ್ಕೊಂಡು ಮಾಡ್ಕೊಂಡ್ಬಿಡ್ಬೇಕು. ಏಯ್ಟ್, ಭೂಧರಾಸನ. ಎಸ್, ಅದೇ ತರ ಪರ್ಫೆಕ್ಟ್, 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 ಸರಿ ಇದೆ, ಸರಿ ಇದೆ. ಏಯ್ಟ್, ನೈನ್, ಒಂದ್ ಕಾಲ್ ಮುಂದೆ, ಒಂದ್ ಕಾಲ್ ಮುಂದೆ.
ಟೆನ್, ಹಿಂದೆ ಬಾಗಬೇಕು ಪಾದಹಸ್ತಾಸನ. ಲೆವೆನ್ ಊರ್ಧ್ವಾಸನ. Twelve first position. Very good. ನೋಡು ಬಂತ ತಾನೇ? ಹಾ, ಒಂದ್ಸಲ ಸ್ಪೀಡ್ ಮಾಡ್ತೀರಾ? ಬ್ರೀತ್ ಇನ್ ಬ್ರೀತ್ ಔಟ್ ಹೇಳ್ತೀನಿ. Very good. Position, position. ಪೂರ್ಣ ಉಸಿರೊಳಗೆ ಎಳ್ಕೋಬೇಕು. ಬ್ರೀತ್ ಇನ್, ಉಸಿರು ತಗೊಂಡ್ರಾ? ನಮಸ್ಕಾರ ಮುದ್ರೆಗೆ ಹಾಗೆ ಇರಬೇಕು. ಇದು ಕೌಂಟ್ ನಂಬರ್ ಒನ್. ಇದು two, breathe in, three, breathe out, three, ಇಷ್ಟ ತ್ರೀ ಫೋರ್, ಇದು ಫೋರ್ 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 ಫೈವ್, ಮತ್ತೊಂದು ಕಾಲು ಹಿಂದೆ, ಸಿಕ್ಸ್ ಇಲ್ಲ, ಡೈರೆಕ್ಟ್ ಭುಜಂಗಾಸನ, ಸೆವೆನ್ ಸೆವೆನ್. ಲೇ ಆ ಕಡೆ ಸೈಡಿಗೆ ಹೋಗಿ ನೀ, ಅವ್ರು ಅವರಿಬ್ಬರು ಸೈಡಿಗೆ ಹೋಗಿ ಹಿಂದೆ ಮುಂದೆ ಮಾಡ. ಭೂಧರಾಸನ, ಭೂಧರಾಸನ, ಏಯ್ಟ್ ಭೂಧರಾಸನ, ನೈನ್, ಒಂದ್ ಕಾಲು ಎಡಗಾಲು ಅಥವಾ ಬಲಗಾಲು ಮುಂದೆ ಮಾಡಿ, ನೈನ್ ಟೆನ್ ಹಸ್ತಪಾದಾಸನ, ಮುಂದೆ ಬಾಗಬೇಕು ಹಸ್ತಪಾದಾಸನ, ಲೆವೆನ್ ಊರ್ಧ್ವಾಸನ, ಟ್ವೆಲ್ವ್ ನಮಸ್ಕಾರಾಸನ ಮುದ್ರಾ. ಬಂತಲ್ಲ?